Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಬರ್ಡೇ ಆಗಿ ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡಿದ್ದು. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ಯಾರಿ ಶಾಪಿಂಗಿಗೆ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ.
ಸಾ ಕರ್ನಾಟಕ ಸ್ಯಾರಿ ಸೆಂಟರ್ ಹತ್ರ ಬಂದ್ವಿ. ಬಟ್ ನನ್ನ ಮಗ ಅಲ್ಲಿ ಅದೇ ಅಪೋಸಿಟಲ್ಲಿ ಝೂ ಗಾಡಿ ಇರೋದ್ರಿಂದ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಿದ್ದ. ಕ್ಲೋಸ್ ಆಗಿದೆ ಅಂತ ತೋರಿಸ್ಕೊಬರಕ್ಕಂತ ಅವ್ರು ಹೋ ಈಗ ನಾನು ಎಂಟ್ರೆನ್ಸಲ್ಲಿ ಗ್ರೌಂಡ್ ಫ್ಲೋರಲ್ಲಿದ್ದೀನಿ. ಅಲ್ಲೆಲ್ಲ ನೈಟಿಗಳು ಹಾಕಿರ್ತಾರೆ, ಆಮೇಲೆ ಡ್ರೆಸ್ ಮೆಟೀರಿಯಲ್ಸು, ಹಾಗೆ ರೆಗ್ಯುಲರ್ ವ್ಯಾರಿ ರೆಗ್ಯುಲರಾಗಿ ಉಡೋವಂಥ ಸ್ಯಾರಿಗಳು, ಹಾಗೆ ಬೆಡ್ಶೀಟ್ಸು, ಬ್ಲೌಸ್ ಮೆಟೀರಿಯಲ್ಸು, ತುಂಬ ಮೆಟೀರಿಯಲ್ಸ್ ಸೆಕ್ಷನ್ ಅಂತಲೇ ಹೇಳ್ಬೋದು.
ಹಾಗೆ ನಾವು ಇನ್ನೊಂದು ಕಡೆ ಪಕ್ಕದಲ್ಲಿ ಕರ್ನಾಟಕ ಸ್ಯಾರಿ ಸೆಂಟರ್ ಅವ್ರದ್ದೇ ಇನ್ನೂ ಒಂದು ದೊಡ್ಡ ಶಾಪ್ ಮಾಡ್ಕೊಂಡಿದ್ದಾರಲ್ವ, ಅಲ್ಲಿ ಕೂಡ ಬಂದಿದ್ವಿ. ಅಲ್ಲಿ ನೋಡೋಣ ಹೇಗಿದೆ ಡಿಸೈನ್ಸು ಅಂತೆಲ್ಲ ನೋಡೋಣ ಅಂತ ಹೇಳಿ. ಸ್ಯಾರೀಸ್ ಮಾತ್ರ ತುಂಬ ಚೆನ್ನಾಗಿದ್ವು, ಕಲರ್ಸ್ ಎಲ್ಲ ತೊಗೋಬೇಕಂತ ಅನ್ನಿಸ್ತಿತ್ತು. ಬಟ್ ಎಲ್ಲ ನನ್ನ ಹತ್ರ ಇರುವಂಥ ಕಲರ್ಸ್ಗಳಲ್ಲೇ ತುಂಬ ಆಪ್ಷನ್ಸ್ ಇದ್ವು, ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ. ಇದು ತುಂಬ ಚೆನ್ನಾಗಿದೆ, ಲೆಮನ್ ಎಲ್ಲೋಗೆ ಮತ್ತು ರೆಡ್ ಕಲರ್ ಬಾರ್ಡರ್. ಅದು ನಿಮಗೆ ಅದರಲ್ಲಿ ಬೇರೆ ರೀತಿ ಕಾಣಿಸ್ತಿದೆ, ಒಂದು ರೀತಿ ಪಿಂಕು, ಡಾರ್ಕ್ ಪಿಂಕ್ ಬರುತ್ತಲ್ಲ ಆ ಥರ ಒಂಥರ ಕಲರ್. ಅದು ತುಂಬ ಚೆನ್ನಾಗಿತ್ತು, ನಂಗೆ ಅದು ಇಷ್ಟ ಆಯಿತು, ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಅದು ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು. ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಇದೆ. ನಮಗೆ ಆಫರಿಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ಸಿಗ್ತಾಯಿತ್ತು. ಸೊ ತುಂಬ ವರ್ತ್ ಅನ್ನಿಸ್ತಾ ಇತ್ತು, ಹಾಗಾಗಿ ತೊಗೋಬೇಕಂತ ಆಸೆ ಅನ್ ಆಸೆ ಕೂಡ ಆಗಿತ್ತು ನನಗೆ. ಬಟ್ ಸೇಮ್ ಕಲರ್ಸ್ ತುಂಬ ಯೆಲ್ಲೋ ಕಲರಲ್ಲಿದೆ, ಯಾಕೆ ಬೇರೆ ಕಲರ್ಸ್ ಕೇಳಿದೆ, ಅವರು ಕೂಡ ಬೇರೆ ಕಲರ್ಸಲ್ಲಿ ಇಲ್ಲ ಅಂತ ಹೇಳಿದ್ರು. ನಾನು ಕೂಡ ಒಂದು ಬಜೆಟ್ನಲ್ಲೇ ಹೋಗಿದ್ದೆ. ಯಾಕೆಂದರೆ ನಿಮಗೆ ಗೊತ್ತಿದೆ, ನನ್ನ ಹಳೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೀನಿ ಅಂತ. ಸೊ ನಾನು ಆ ಒಂದು ಬಜೆಟ್ನ ನಾನು ಆವಾಗಲೇ ಅದಕ್ಕೆ ಹಾಕಿಬಿಟ್ಟಿದ್ದೆ, ಈ ಸರಿ ನಾನು ತುಂಬ ಕಡಿಮೆ ರೇಟಿನ ತೊಗೋತೀನಿ ಅಂತ ಹೇಳಿ. ಹಾಗಾಗಿ ವಿನಯ್ ಒಂದು ಬಜೆಟಲ್ಲೇ ತೊಗೋ, ಸುಮ್ಮನೆ ಏನಕ್ಕೆ ಅಂತ ಹೇಳಿದ್ರಲ್ಲ, ಒಂದು ಟೂ ಪಾಯಿಂಟ್ ಫೈವ್ ತ್ರೀ ಲೆವೆಲ್ವರೆಗೂ ತೊಗೋಬೋದು ಅಂತ ಅಂದ್ಕೊಂಡು ಹೋಗಿದ್ದು. ಹಾಂ, ಇದು ಕೂಡ ನನಗೆ ನೋಡ್ತಾ ಇದ್ರಲ್ಲ, ತುಂಬಾ ಇಷ್ಟ ಆಗಿತ್ತು. ಈ ಕಲರ್ ಕೂಡ ಲೈಟಾಗಿದೆ ಕಲರು, ತುಂಬ ಪೇಸ್ಟಲ್ ಕಲರ್ ಅಂತಾರಲ್ಲ ಆ ಥರ. ಇದು ಇಷ್ಟ ಆಗಿತ್ತು. ಇವೆರಡೂ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡೆ. ಹಾಗೆ ಇನ್ನೊಂದು ಕಡೆ ಇನ್ನೊಂದು ಟಿಶ್ಯೂ ಸ್ಯಾರೀಸ್ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದೆ. ಅಷ್ಟೊತ್ತಿಗೆ ಮಗುನ ಕರ್ಕೊಂಡು ಹೋಗಿದ್ವಲ್ಲ, ಸ್ವಲ್ಪ ಅಳ್ತಾ ಇದ್ದ. ಆ ಟೈಮಲ್ಲಿ ಹೋಗಿ ಪಾಪುನ ವಿನಯ್ ಹತ್ರ ಕೊಟ್ಬಿಟ್ಟು ನನ್ನ ತಮ್ಮನ ಜೊತೆಗೆ ಹೋಗಿದ್ದೆ ನಾನು. ಸಾರಿ, ವಿನಯ್ ಜೊತೆಗಲ್ಲ, ನನ್ನ ತಮ್ಮನ ಜೊತೆಗೆ ಹೋಗಿದ್ದೆ. ಆವಾಗ ಅವ್ನ ಕೈಲಿ ಕೊಟ್ಬಿಟ್ಟು ಮತ್ತು ಮೊಬೈಲ್ ಕೂಡ ಅಲ್ಲೇ ಮಿಸ್ ಮಾಡಿ ಅಲ್ಲೇ ಇಟ್ಬಿಟ್ಟು ಬಂದಿದ್ದೆ. ಹಾಗಾಗಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಯಾವುದು ವಿಡಿಯೋಸ್ ತೊಗೊಂಡಿಲ್ಲ. ಬಟ್ ನಾನು ತೊಗೊಂಡಿದ್ದಂಥ ಸ್ಯಾರಿ ಯಾವುದಿರ್ಬೋದು ಅಂತ ಹಾಗೆ ಸುಮ್ಮನೆ ಗೆಸ್ ಮಾಡಿ ಈ ಸೀರೆ ನೋಡಿ, ಇದು ಕೂಡ ಎಷ್ಟು ಸೂಪರಾಗಿದೆ ಗೊತ್ತಾ. ಪಿಂಕ್ಗೆ ಗ್ರೀನ್ ಕಲರ್ ಬಾರ್ಡರು ತುಂಬ ರಿಚಾಗಿ ಕಾಣಿಸ್ತಾ ಇದೆ. ಅದು ವರಮಹಾಲಕ್ಷ್ಮಿಗೆ ಹಾಕ್ಬಿಟ್ರೆ ಅಂತೂ ತುಂಬ ಆಸಮಾಗಿ ಕಾಣ. ಹಾಗೆ ಅಲ್ಲೊಂದು ಸ್ಕೈ ಬ್ಲೂ ಕಲರ್ದು ಸ್ಯಾರಿ ನೋಡಿದೆ. ಇದು ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ತುಂಬ ಲೈಕ್ ಆಯಿತು. ಬಟ್ ಪ್ರೈಸ್ ಬಂದು ಆಫರ್ ಹೋ ಹತ್ತತ್ರ ಸಿಕ್ಸ್ ಏನೋ ಇತ್ತು ಅನಿಸುತ್ತೆ.
ಹಾಗಾಗಿ ಅದನ್ನು ಬೇಡ ಅಂತ ಹೇಳಿ ಅಂದ್ಕೊಂಡೆ. ತುಂಬ ಇಷ್ಟ ಮಾತ್ರ ಆಗಿತ್ತು ನನಗದು, ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಪೋಸಿಟ್ ಕಲರ್ ಬ್ಲೌಸ್ ಹೊಲ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಆಗಲಿಲ್ಲ. ಕೊನೆಗೆ ತಿರ್ಗಾ ತಿರ್ಗಾ ಬಂದು ಇದೇ ಗೋಲ್ಡ್ ಕಲರ್ಗೆ ಪಿಂಕ್ ಕಲರ್ ಮ್ಯಾಚ್ ಆಗೋದು, ಇದೇ ರೀತಿ ಸ್ಯಾರೀಸ್ ನನಗೆ ಗೃಹ ಪ್ರವೇಶಕ್ಕೆ ತೊಗೊಂಡಿದ್ದು, ನನ್ನ ಮೈದ್ನನ ಮದುವೆಗೆ ತೊಗೊಂಡಿದ್ದು ಎರಡು ಸ್ಯಾರೀಸು ಕೂಡ ಅದೇ ರೀತಿ ಕಲರ್ಸಲ್ಲೇ ಬರ್ತಾಯಿದೆ. ಅದೇ ಕಲರೇ ನಂಗೆ ಇಷ್ಟ ಕೂಡ ಆಗ್ತಾ ಇರುತ್ತೆ. ಬೇಡ ಇದರಲ್ಲಿ ಅಂದ್ಬಿಟ್ಟು ತಿರ್ಗಾ ಮತ್ತೆ ಟಿಶ್ಯೂ ಸ್ಯಾರೀಸ್ಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೊರಟ್ವಿ. ಆಫರ್ ಅಂತ ಬಂದು ಆಫರ್ ಟೈಮಲ್ಲಿ ಬರ್ತೀವಿ, ಆದರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ. ನೋಡ್ತಾ ಇದ್ದರೆ ಇವಾಗಲೂ ಕೂಡ ಮನಸ್ಸಾಗ್ತಾಯಿತ್ತು ನನಗೆ ತೊಗೊಬಿಡ್ಬೇಕಿತ್ತು ಅಂತ ಹೇಳಿ. ಆಫರ್ ಅಂತ ಹೋದ್ವಿ, ಆಫರ್ ಸ್ಯಾರಿನೇ ತೊಗೊಳ್ಳಿಲ್ಲ ನಾನು. ಬಟ್ ನಮ್ಮಮ್ಮ ಆಫರ್ ಸ್ಯಾರಿ ತೊಗೊಂಡ್ರು. ತೋರಿಸಿದ್ನಲ್ಲ ಗೋಲ್ಡ್ ಮತ್ತು.
ನೋಡಿ ಇವಾಗ ತಾನೇ ಶಾಪಿಂಗು ಮುಗಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಅಂತೂ ಇತ್ತು. ಹೇಗಿತ್ತು ಅಂತ ನಿಮಗೆ ನೋಡ್ತಾ ಇದ್ರಿ ಅಲ್ಲ. ಇವಾಗ ಮತ್ತೊಂದು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಆಫರ್ ಅಂತ ಹೇಳಿ ಹೇಳ್ತಾ ಇದ್ರಲ್ವ, ಕೆಲವೊಂದು ಸ್ಯಾರೀಸ್ ಅಷ್ಟೇ ಆಫರ್ ಇರುತ್ತೆ, ಎಲ್ಲನೂ ಆಫರ್ ಇಲ್ಲ. ಇವಾಗ ತೋರಿಸ್ತೀನಿ ನಾನು ಕೆ ಎಸ್ ಸಿಲಿ ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿ. ಇದೆಲ್ಲ ಇದು ಮೈಸೂರು ಸಿಲ್ಕ್ ಸೀರೆ, ಎಲ್ಲ ನೋಡೇ ಇರ್ತೀರಲ್ವ, ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ. ಅದಕ್ಕಿನ್ನ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೂ ಟೈಮ್ ಆಗ್ತಾಯಿಲ್ಲ. ಹಾಗೆ ಇವಾಗ ನಾನು ತೊಗೊಂಡಂಥದ್ದು ವರಮಹಾಲಕ್ಷ್ಮಿ ಪೂಜೆಗೋಸ್ಕರ ಅಂತ ಈ ಸ್ಯಾರಿ. ನನಗೆ ಟಿಶ್ಯೂ ಸ್ಯಾರಿ ಒಂದು ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ನೋಡಿ ಏನು ಕಿತಾಪತಿ ಗೊತ್ತಾ, ಒಂದು ಕೆ ಓಕೆ ನೋಡಿ ಈ ಥರ ಒಂದು ಸ್ಯಾರಿನ ನಾನು ತೊಗೊಂಡೆ. ಗ್ರೇ ಕಲರು ಮತ್ತು ಒಳಗಡೆ ಎಲ್ಲ ಒಂದು ರೀತಿ ಕಾಪರ್ ಫಿನಿಶಿಂಗ್ ಬರುತ್ತೆ, ಹಾಗೆ ರೆಡ್ ಕಲರಲ್ಲಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಸ್ಯಾರಿ ತೊಗೊಂಡೆ. ನನಗೆ ಟಿಶ್ಯೂನಲ್ಲಿ ಒಂದು ಸ್ಯಾರಿ ತೊಗೊಂಡಿರಲಿಲ್ಲ, ಸೊ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ವರಮಹಾಲಕ್ಷ್ಮಿಗೂ ಕೂಡ ರೆಡ್ ಕಲರ್ ಮತ್ತು ಪಿಂಕ್ ಕಲರ್ ಬಾರ್ಡರ್ ಎಲ್ಲ ಚೆನ್ನಾಗಿ ಎದ್ದು ಕಾಣುತ್ತೆ. ಸೊ ಹಾಗಾಗಿ ಇವಾಗ ಅಯ್ಯೋ ನೋಡಿ ನನ್ನ ಮಗ ತುಂಬ ಗಲಾಟೆ ಮಾಡ್ತಾ ಇದ್ದಾನೆ, ಕೇಳಿಸ್ತಾ ಇದೆಯಾ ಗೊತ್ತಾಗ್ತಿಲ್ಲ. ಈ ಥರ ಒಂದು ಸ್ಯಾರಿನ ನಾನು ತೊಗೊಂಡಂಥದ್ದು ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಇದೆ. ಬಟ್ ನನಗೆ ಇದರಲ್ಲಿರೋ ಬ್ಲೌಸ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನಾನು ಪ್ಲೈನ್ ಬೇರೆ ಕಡೆ ಸಿಲ್ಕ್ ತೊಗೊಂಡು ಅದನ್ನು ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಇದೆ. ನಂಗೆ ನೋಡಿದಾಗ ಫಸ್ಟ್ ಇಷ್ಟ ಆಗಿದೆ ಈ ಸ್ಯಾರಿ. ಯಾವಾಗಲೂ ಒಂದೇ ಥರ ಕಲರಲ್ಲೇ ತೊಗೋತಾ ಇದ್ನಲ್ವ, ಸೊ ಹಾಗಾಗಿ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಲರ್ ತೊಗೊಳ್ಳೋಣ ಅಂದ್ಬಿಟ್ಟು ಈ ಕಲರ್ ತೊಗೊಂಡೆ. ಹೇಗೆ ಕಾಣ್ಬೋದು ವರಮಹಾಲಕ್ಷ್ಮಿಗೆ ಅಂತ ನೀವೇ ಹೇಳಿ. ಚೆನ್ನಾಗಿದೆ ಅಂತ ಅನಿಸುತ್ತೆ. ನನ್ನಲ್ಲಿ ಈ ಥರ ಟಚ್ ಕೂಡ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ಲಕ್ಷ್ಮಿಗೋಸ್ಕರ. ನೋಡಿ ಎಲ್ಲ ತೆಗ್ದು ತೆಗ್ದು ಬಿಸಾಕ್ತಿದ್ದಾನೆ, ಇದನ್ನು ಬಿಸಾಕ್ಬೇಕು ಅವನು. ಲಕ್ಷ್ಮಿಗೋಸ್ಕರ ಅಂತ ಈ ಸ್ಯಾರಿ ತೊಗೊಂಡಿದ್ದಲ್ವಾ. ಇವಾಗ ಮತ್ತೆ ನಾನು ಇನ್ನೂ ಒಂದು ಸ್ಯಾರಿನ ಆನ್ಲೈನಲ್ಲಿ ತರಿಸಿದ್ದೀನಿ. ಆನ್ಲೈನಲ್ಲಿ ಅಂದರೆ ಹೀಗೆ ಚಿಕ್ಕಪೇಟೆಯಲ್ಲಿ ನಾನು ಒಂದು ವಿಡಿಯೋ ನೋಡಿದೆ. ಸೊ ಅವರು ಈ ರೀತಿ ಒಂದು ಕ್ಯಾರಿ ಬ್ಯಾಗಲ್ಲಿ ಕೊಡ್ತಾರೆ ಈ ರೀತಿ. ಅದು ಕೂಡ
ಒಂದು ರೀತಿ ಗ್ರೇಯಲ್ಲೇ ತೊಗೊಂಡಿದ್ದೀನಿ. ಸರಿ ಹೇಳದ್ನಲ್ಲ ನಿಮಗೆಲ್ಲ ಗ್ರೇ ಕಲರಲ್ಲೇ ನನಗೆ ಬರ್ತಿದೆ ಅನಿಸುತ್ತೆ. ಇದೊಂದು ಇದೊಂಥರ ಹೇಗಿದೆ ಅಂದರೆ ಗ್ರೀನಿಶ್ ಗ್ರೇ ಬರುತ್ತಲ್ಲ ಆ ಥರ ಇದೆ. ಪ್ರೈಸ್ ಬಂದಿದ್ದು ಸೆವೆನ್ ಫಿಫ್ಟೀನು ಏಯ್ಟ್ ಹಂಡ್ರೆಡ ಕೊಟ್ಟಿದ್ದೀನಿ ಡೆಲಿವರಿ ಚಾರ್ಜ್ ಎಲ್ಲ ಸೇರಿಸಿದ್ರೆ. ಬಟ್ ನನಗೇನೋ ಇದ್ರದ್ದು ಕ್ವಾಲಿಟಿ ಏನೂ ಇಷ್ಟ ಆಗಲಿಲ್ಲ, ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ತುಂಬ ಆಸೆ ಪಟ್ಬಿಟ್ಟು ನನಗೆ ಮತ್ತು ನನ್ನ ತಮ್ಮನ ಹೆಂಡತಿಗೆ ಅಂತ ಎರಡು ಸೀರೆ ತೊಗೊಂಡಿದ್ದು. ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು, ಕ್ವಾಲಿಟಿ ತುಂಬ ಡಮ್ಮಿ ಆಗಿದೆ. ಅದು ಯಾವುದು ಅಂತ ನನಗೂ ಅಷ್ಟು ಚೆನ್ನಾಗಿ ಐಡಿಯಾ ಇಲ್ಲ, ಇದ್ದರೆ ನಾನು ಹೇಳ್ತೀನಿ ಅದು ಯಾವ ಶಾಪಲ್ಲಿ ಆನ್ಲೈನಲ್ಲಿ ತರಿಸ್ಕೊಂಡೆ ಅಂತ. ನೋಡಿ ಹೇಗಿದೆ ಗೊತ್ತಾ, ಕ್ವಾಲಿಟಿ ತುಂಬ ಕೆಡವಾಗಿದೆ. ಆಮೇಲೆ ಇನ್ನೂ ಒಂದು ಬಂದು ಇದು ಅಗೇನ್ ಗ್ರೇ ಕಲರು. ಇದು ಸೀರೆ ನಾನು ಆಫರ್ ಇತ್ತು ಅಂತ ತೊಗೊಂಡಿದ್ದಷ್ಟೇ. ಅಂದರೆ ಎಲ್ಲ ಸಿಂಗಲ್ ಪೀಸ್ಗಳಿರುತ್ತಲ್ವ, ಹಾಕಿರ್ತಾರೆ. ಸುಮ್ಮನೆ ಒಂದು ಫ್ಯಾನ್ಸಿ ಏನಾದರೂ ಒಂದು ಪೂಜೆಗೆಲ್ಲ ಹಾಕೊಳ್ಳೋಕ್ಕಾಗುತ್ತೆ, ಅವತ್ತಿನ ದಿನ ಪೂಜೆಗಾರ ಅಟ್ಲೀಸ್ಟ್ ಯೂಸ್ ಮಾಡ್ಬೋದಲ್ಲ ಅಂತ ತೊಗೊಂಡೆ. ಇದು ಬಂದು price M R P thousand seven hundred ಏನೋ ಇತ್ತು ಅನಿಸುತ್ತೆ. ನನಗೆ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಏನೋ ಆಫ್ ಹಾಕಿದ್ರು, ಸಿಕ್ಸ್ಟಿ ಅನಿಸುತ್ತೆ. ತೋರಿಸ್ಬಾರ್ದಂತೆ ಯಾರಿಗೂ ನಾನು. ನೋಡಿ ಅವನಿಗೆ ಬೇಕಂತದ್ದು ಕಿತ್ತು ಬಿಸಾಕ್ಬಿಟ್ಟ. ಅದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾನೆ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends. Thank you for watching. Bye.